ಏ ತಿಂಡ್ಯಾವ್ರಿ ಅವ ತಿಂಡ್ಯಾವ ಮಾಳಿಂಗ್ರೆ ಖರಾತ್ ತಿಂಡ್ಯಾವ ಬಾಸ್ ಕಂಪನಿ ಮಾಲಕರವರು. ಅವರು ಕೂಡ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಒಮ್ಮೆ ಹರ್ ಹಿಡ್ದಂತೇಳಿ ಮನೆ ಹೋಗಿ ಬಂದಾದ್ರು ಮನೆ ಮುಂದೆ ಗಾಡಿ ನಿಂತರು ಹರ್ನಿನ ಕೈ ಮ್ಯಾಗಿನ ಕೈ ತೆಗ್ಯಾನ. ಐವ ಐವತ್ತು ಕೊಟ್ಟನ. ತುಂಬ ಕೊಟ್ರು ರೊಕ್ಕ ಆತಾವ ನಿಮಗ.
ಕಣ್ಣಿಗೆ ಚಸ್ಮಾ ಕಾಲಗ ಚೈನ ಹಾಕ್ಯಳ ಈ ಹುಡುಗಿ, ಕಾಟವಾಡಿ ಕುದುರಿ ಹಂಗ ಐತಿ ಈ ನಡಗಿ. ಕಣ್ಣಿಗೆ ಚಸ್ಮಾ ಕಾಲಗ ಚೈನ ಹಾಕ್ಯಳ ಈ ಹುಡುಗಿ, ಕಾಟವಾಡಿ ಕುದುರಿ ಹಂಗ ಐತಿ ಈ ನಡಗಿ. ನೈಸಾಗಿ ಮಾತಾಡಿ ಕಸಿಬಿಸಿ ಮಾಡಿ ನೀ ಎಂತ ಗೋಗಿ ಬಾಯಲ್ಲಿ ಬಿಟ್ಟಿ ಹೋಗಿ. ನಾಟಕ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ.
ಮದ್ರಂಗಿ, ಇದು ಹಾಡೋದು ಕುಣಿದು ಇವ್ರು ಮಂದಿ ರೊಕ್ಕ ಮಾಡೋದು ಹೆಂಗ್ರಿ ಆಗಿ ನನಗೊಂದು ತುಸುನ ದಮ್ ಬಂದದ. ಸುಳ್ಳಲ್ಲ,
ತುಸುನೆ
ತುಸು ಅಂದ್ರೇನು? ಟೀಕೆ ಬಂದದ ಅಂತ ಹೇಳಿ
ಡ್ರೆಸ್ ಭಾರಿ ಹೊಲಿಸಿರಿ.
ಮದರಂಗಿ, ಏ ಮದರಂಗಿ, ಏನೇ ಆದರೂ ನಮ್ಮ ಊರ ಜನಪ್ರತಿನಿಧಿ, ಜನನಾಯಕ, ಜನರಿಗೆ ಬೇಕಾದಂಥ ವ್ಯಕ್ತಿ ನಮ್ಮ ರಾಮಣ್ಣ ಸಾಕರ್ದು.
ಏನ
ಅವ್ರದೊಂದು ಸ್ವಲ್ಪ ಪರಿಸ್ಥಿತಿ ಕೆಟ್ಟದ.
ಏನ್ ಮಾಡೋದ್ ಬಿಡ ನೀನ. ಆ ಬೇವರ್ಸಿಗಳು ನಮ್ ಸಿಂಚನ ಅವ್ರದ್ದು ಕೊಲೆನ ಮಾಡ್ಬಾರ್ದಾಗಿತ್ತು ನೋಡು.
ಆ ಕೊಲೆ ಯಾವ ಮಾಡ್ಯಾನ ಬೋಸನೆ ಮಗ ಯಾವ ಮಾಡ್ಯಾನ?
ನನಗೇನು ಗೊತ್ತಾ? ನನಗೆ ಗೊತ್ತಿಲ್ಲ.
ಮತ್ತೆ ನೀನೇ ಅಂದಲ್ಲ ಮಳಪರಿ ಕೊಲೆ ಮಾಡ್ರತ್ತೆ, ಯಾವ ಮಾಡ್ಯಾನ ಹೇಳ ಕೊಲೆ ಅವ.
ಅಲ್ಲ, ಇಡೀ ಊರಿಗೆ ಗೊತ್ತಾಗೈತಪ್ಪ ಅವ್ರ ಸಿಂಚನ ಅವ್ರದ್ದು ಕೊಲೆ ಆಗೈತಿ ಅಂತೇಳಿ. ಇಂಥವ್ರ ಮಾಡ್ಯಾರ ಅಂತ ಹೇಳಕ್ ನಾನು ಹೋಗಿ ನೋಡಿಲ್ಲೇನ?
ಮತ್ತೆ ಹಂಗ ನಿತ್ತು ಮುಂದೆ ನಿತ್ತು ನೋಡ್ದವ್ರಂಗ ಹೇಳತ್ತಿದಲ್ಲ ನೋಡ ಮದರಂಗಿ, ಸತ್ಯವಂತರ ಮನೆತನಕ್ಕೆ ಇಂಥ ಧಕ್ಕೆ ಬರಬಾರ್ದಾಗಿತ್ತು. ಧಕ್ಕೆ ನೋಡು, ಸತ್ಯವಂತರ ನ್ಯಾಯವಮ್ಮ ನ್ಯಾಯ ಅವ್ರಿಗೆ ಸಿಕ್ಕೇ ಸಿಗುತ್ತದ. ಅಂತ ಧಕ್ಕೆ ಬರಬಾರ್ದಾಗಿತ್ತು ಮದರಂಗಿ.
ನೋಡು ಮುಕುಂದ, ಸತ್ಯದ ಸತ್ವ ಪರೀಕ್ಷೆಗೆ ಎಂದಿಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಆ ಕೊಲೆ ಮಾಡೋದಕ್ಕೆ ಶಿಕ್ಷೆ ಆಗೇ ಆಗುತ್ತೆ.
ಏನಾದ್ರ ಬಿಡ, ಊರಿನ ನಮ್ಮ ಬೆಂಕ್ಯಪ್ಪ ಬೆಂಕ್ಯಪ್ಪ ಗುದಲಿಂಗೆ ಬೀರ್ಲಿಂಗೆ ಅಡ್ಡ ತಿಡ ನಡೆದ್ರೆ ಅನ್ಯಾಯ ಮಾಡಿದ್ರೆ ತಲೆ ತಳಗ ಎರಡು ಕಾಲು ಮ್ಯಾಗ
ಹಾ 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 ನೀ ಅದಕ್ಕೆ ನಿಂದ್ರಿ ಇವತ್ತು.
ಮತ್ತ ಐದುನೂರು ಬಂದ ಮಾತ್ರ ಕೇಳ, ರೊಕ್ಕಿಗೆ ಮಟ್ ಮಾಡ್ತಾರ.
ತಗೊಂಡಿಲ್ಲ ಅವ್ರು ಯಾವ್ದಕ್ಕ ಮುಂದಿನ ಚಾ ಪಾಣಿಗೆ ತಗೋಲಿ.
ಯಾರಿ ಗಸಗನ ಬಿಟ್ಟಿಟ್ಟು ಹೋದತಿ ಕುಡ್ಲಾರ್ದೆ.
ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಮೊದಲಂಗೆ ನಮ್ಮ ಊರಾಗ ಬೆಂಕಿ ಅಂತ ಬೇರೆ ದೇವರದನ
ನಮ್ಮನ್ನ ನೋಡ್ಲಿಕ್ಕೆ ನೀವು ಬರ್ಬೇಕು.
ಹಾ
ಯಾವ ಮಗನಿಗೂ ಅಡ್ಡ ತಿಡ ಮಾಡಕೂಡಲ್ಲ, ಅನ್ಯಾಯವಾಗಿ ಇರಕೂಡದಲ್ಲ. ಅಟ್ಟು ಮೀರಿ ಮಾಡಿದ್ರಪ್ಪ ಅಂದ್ರ ತಲೆ ತಳಗ ಒಂದ್ ಕಾಲ ಆ ಕಾಡಿ ಒಂದ್ ಕಾಲ ಆ ಕಾಡಿ.
ಹಾ ಹಾ ಏ ಹಿಂಗ್ಯಾಕೋ?
ಅವನ್ ಹಂಗೆ ತಗದೆ ಅವ್ರಿಗೆ ಕನಸನ ಗೊತ್ತಾಗ್ತದ, ಗಜಲಿ ಮಾಡಿ ಹಿಂಗ್ಯಾಕೆ ಮಾಡ್ಲತ್ತಾರ ನನಗ, ಹಿಂಗ್ಯಾಕೆ ಮಾಡ್ಲತ್ತಾರ.
ಹೌದನ? ಹೌದನ?
ಮುಂಜಾನೆ ಮಾತು ಕೊಡಿರ್ತಾರ.
ಎದಕ್ಕ?
ಏನೋ ಹಲೋ ಅಣ್ಣ, ಜರ ಮುಂದಿನ ಲೈಟ್ ಆರ್ಸ್ರಿ, ನಾವು ನೋಡ್ತೀನಿ.